ಯಾರೋ ಎದ್ದೇಳ್ತಾರೆ, ಬೆಳಗ್ಗೆ ಬೇಗ ಎದ್ದೇಳ್ತಾರೆ, ಕೆಲವರು ರಾತ್ರಿ ಬೇಗ ಮಲಗ್ತಾರೆ, ಕೆಲವರು ರಾತ್ರಿ ಲೇಟಾಗಿ ಎದ್ದೇಳ್ತಾರೆ. ನಾವು ಅವ್ರ ಬಗ್ಗೆ ಜಡ್ಜ್ ಮಾಡೋದನ್ನು ಬಿಡಬೇಕು. ಸಿದ್ದೇಶ್ವರ ಸ್ವಾಮಿಯವರು ಒಂದು ಮಾತು ಹೇಳಿದ್ರು, ಒಂದು ಮನೆ ಓಪನಿಂಗಿಗೆ ಕರೆದಾಗ ಜನ ಮಾಡೋದು ಕಾಮೆಂಟ್ ಏನಂತ ಹೇಳಿದ್ರೆ, ಅದು ಹಂಗಿರಬಾರ್ದಾಗಿತ್ತು, ಇದು ಹಿಂಗಿರಬಾರ್ದಾಗಿತ್ತು, ಅದು ಅಲ್ಲಿರಬಾರ್ದಾಗಿತ್ತು, ಇದು ಇಲ್ಲಿರಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ರಂತೆ. ಅವಾಗ ಅವ್ರು ಹೇಳ್ತಾ ಇದ್ರು ಒಂದು ಮಾತು, ಅದು ಈಗಲೂ ನನಗೆ ಚೆನ್ನಾಗಿ ನೆನಪಿದೆ, ನಿಮ್ಮನ್ನ ಕರಿಬಾರ್ದಾಗಿತ್ತು ಅಂತ. ಅದಕ್ಕಾಗಿನೇ ಯಾರಿಗಾದ್ರೂ ನೀವು ಹೋದಾಗ ಮನಸ್ಸಿಗೆ ನೋವು ಮಾಡಬೇಡ್ರಿ. ಅವ್ರು ಏನೇನು ಟೇಸ್ಟ್ ಇರ್ತದೋ ಆ ಟೇಸ್ಟಿಗೆ ಒಂದು ಬೆಲೆ ಕೊಡ್ರಿ. ಕೊಟ್ಬಿಟ್ಟು ಆದಷ್ಟು ಬೇರೆಯವ್ರ ಮೇಲೆ ಯಾರಿಗೂ ಡಿಪೆಂಡ್ ಆಗಕ್ಕೆ ಹೋಗ್ಬೇಡ್ರಿ. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ, ಹೆಂಡತಿಗೆ ಅಥವಾ ಗಂಡನಿಗೆ ನೀವು ಆದಷ್ಟು ಹೆಲ್ಪ್ ಮಾಡಿರಿ, ನಗನಗ್ತಾ ಮಾತಾಡ್ರಿ, ಆದಷ್ಟು ಮೊಬೈಲ್ ಬಿಡ್ರಿ. ಬಿಟ್ಬಿಟ್ಟು ಜೀವನ ಮಾಡ್ಕೊಂಡು ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ರಿ. ಆಮೇಲೆ ಎಲ್ಲರ ಮನೆಗಳಲ್ಲಿ ಜಗಳ ಇದ್ದೇ ಇರ್ತವೆ, ಗಂಡ ಹೆಂಡತಿ ಜಗಳ ಇರ್ತವೆ, ಅಣ್ಣ ತಮ್ಮನ ಜಗಳ ಇರ್ತದೆ. ಎಷ್ಟು ಜಗಳ ಇದ್ದರೆ ಕೂಡ ಈಗ ಅದನ್ನು ಮೂಲೆ ಗುಂಪು ಮಾಡ್ಬೇಕು, ಅಂದರೆ ಒಂದು ಕಟ್ಟಿಟ್ಬಿಡ್ಬೇಕು. ನೀವೇ ವಾಲಂಟ್ರಿಯಾಗಿ ಹೋಗಿ ಮಾತಾಡ್ರಿ. ಈಗ ಎಷ್ಟಾಗುತ್ತೆ ಅಷ್ಟು ನೀವು ಮಾತಾಡೋದನ್ನು ಅಭ್ಯಾಸ ಮಾಡ್ಕೊಳ್ರಿ. ಅಂದರೆ ನೀವು ಇದೀರಿ ಅನ್ನೋದಾದರೂ ಗೊತ್ತಾಗಬೇಕು. 4 ದಿನ ನಿಮ್ಮ ಏರಿಯಾದಲ್ಲಿ ಯಾರು ಕಂಡಿಲ್ಲ ಅಂದರೆ, ಅರೆ ಇವನು ಯಾರೋ ನಮ್ಮ ಗೌಡ ಪಾಯಿಂಟ್ಸ್ ಬರ್ತಿದ್ದಪ್ಪ, ಕಂಡಿಲ್ಲ ಅನ್ಬೇಕು ಜನ. ಯಾರಾದರೂ ಒಂದು ಇಬ್ಬರಾದರೂ ಕೇಳಬೇಕು, ಇವ್ರು ಬರ್ತಾ ಇದ್ರಲ್ಲ ಯಾಕೋ ಬರ್ತಾ ಇಲ್ಲ ಅಂತ. ಆ ಥರ ಒಂದು ಸ್ವಲ್ಪ ಫ್ರೆಂಡ್ಶಿಪ್ ಇಟ್ಕೊಳ್ರಿ, ಅಕ್ಕಪಕ್ಕದವ್ರ ಜೊತೆಗೆ ಚೆನ್ನಾಗಿರ್ರಿ. ಮಿನಿಮಮ್ 4 ಜನರ ಜೊತೆಗೆ ಆದರೂ ಬೆರೆಯೋದಕ್ಕೆ ಪ್ರಯತ್ನ ಪಡ್ರಿ. ಬಂದೀವಿ, ಡ್ಯೂಟಿ ಮುಗಿಸ್ಕೊಂಡಿವಿ, ಮನೆಗೆ ಹೋದಿವಿ ಅಂದರೆ ಇಲ್ಲ, ಅರ್ಥ ಆಯ್ತಾ? ಜೀವನ ಯಾವತ್ತಿಗೂ ಆದಷ್ಟು ಸ್ಟೇಷನ್ಗಳಲ್ಲಿ ಅರ್ಧ ಲೀಟ್ರ್ ಹಾಲು ತಗೊಂಡೋಗೋ ಅಭ್ಯಾಸ ಮಾಡ್ಕೊಳ್ರಿ, ಟೀ ಮಾಡ್ಕೊಂಡು ಕುಡೀರಿ, ಬೇರೆಯವರಿಗೂ ಕೊಡ್ರಿ. ಆಮೇಲೆ ಮನೆಯಿಂದ ಹೋಗ್ಬೇಕಾದ್ರೆ ಅಲ್ಲೇ ಒಂದು ಸ್ಟವ್ ಇಟ್ಕೊಳ್ರಿ, ಮನೆಯಿಂದ ಕಟ್ಕೊಂಡು ಹೋಗ್ಬೇಡ್ರಿ. ಹಸಿ ಅನ್ನನ ಅಂದರೆ ತಣ್ಣಂದು ಅನ್ನನ ಚಪಾತಿನ, ಅದನ್ನು ಚಪಾತಿ ಗಿಪಾತಿ ರೊಟ್ಟಿ ಗಿಟ್ಟಿ ತಗೊಂಡೋಗ್ರಿ. ಒಂದಿಷ್ಟು ಬೇಳೆ ಸಾರು, ಒಂದಿಷ್ಟು ಬಿಸಿ ಬಿಸಿ ಮಾಡ್ಕೊಂಡು ಊಟ ಮಾಡಿರಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ರಿ.